ಉಡುಪಿಯ ಪಣಿಯಾಡಿ ಎಂಬಲ್ಲಿ ಅಪರೂಪದ ಕಾಡು ಬೆಕ್ಕು ಕಾಣಿಸಿಕೊಂಡಿದೆ. ಸ್ಥಳೀಯ ನಿವಾಸಿ ವೆಂಕಟಕೃಷ್ಣ ಲಕ್ಷ್ಮೀನಾರಾಯಣ ಉಪಾಧ್ಯಾಯ ಎಂಬವರ ಮನೆಗೆ ಅಪರೂಪದ ಅತಿಥಿ ಬಂದು ಅಚ್ಚರಿ ಮೂಡಿಸಿತು. ಅಂಗಳದಲ್ಲಿ ಓಡಾಡುತ್ತಿದ್ದ ಬೆಕ್ಕು ಮನೆಯ ಸುತ್ತಮುತ್ತ ಹೋಗಿ ಮೂಲೆ ಮೂಲೆಯಲ್ಲಿ ಅವಿತು ಕುಳಿತುಕೊಳ್ಳುತ್ತಿತ್ತು. ಈ ಮಾಹಿತಿಯನ್ನ ಸಮಾಜ ಸೇವಕ Nithyananda Volakadu ಅವರಿಗೆ ತಲುಪಿಸಲಾಯಿತು. Nithyananda Volakadu ಮತ್ತು ಅರಣ್ಯ ಇಲಾಖೆಯ ಗಸ್ತು ಪಾಲಕ ದೇವರಾಜ್ ಪಾಣ ಅವರು ಸ್ಥಳಕ್ಕೆ ಬಂದರು. ಬಾಕ್ಸ್ಗೆ ಕಾಡು ಬೆಕ್ಕು ತುಂಬಿಸಲು ಒಳಕಾಡು ಮತ್ತು ಪಾಣ ಪರಿಶ್ರಮ ಪಡಬೇಕಾಯಿತು. ಕಾಡು ಬೆಕ್ಕಿನ ತಲೆಯ ಭಾಗಕ್ಕೆ ಗಾಯವಾಗಿದ್ದು ನಾಯಿ ಬೆಕ್ಕನ್ನ ಹಿಡಿಯಲು ಪ್ರಯತ್ನ ಪಟ್ಟಿರಬಹುದು ಎನ್ನಲಾಗಿದೆ. ಗಾಯಗೊಂಡಿರುವ ಕಾಡು ಬೆಕ್ಕನ್ನ ಪಶುವೈದ್ಯ ಡಾಕ್ಟರ್ ಸಂದೀಪ್ ಅವರ ಬಳಿ ಚಿಕಿತ್ಸೆಗೆ ಕೊಡಿಸಲಾಗಿದೆ. ಸಂಪೂರ್ಣ ಚೇತರಿಸಿಕೊಂಡ ನಂತರ ಕಾಡು ಬೆಕ್ಕನ್ನ ಮಣಿಪಾಲದ ಟ್ರೀ ಪಾರ್ಕ್ಗೆ ಬಿಡುವುದಾಗಿ ದೇವರಾಜ್ ಪಾಣ ಮಾಹಿತಿ ನೀಡಿದ್ದಾರೆ.
ಅವರ ಮನೆ ಹತ್ತಿರದ ಮನೆಗೆ ನುಗ್ಗಿ ಅದು ಅಲ್ಲೇ ಒಂದು ರಕ್ಷಿಸ ರಕ್ಷೆ ರಕ್ಷಣೆ ಆಗಿತ್ತು ಅದಕ್ಕೆ. ಅದರ ಪ್ರಕಾರ ನಾವು ನಮಗೆ ನನ್ನ ನನಗೆ ಅವರು ಕರೆ ಮಾಡಿದರು. ಆ ಪ್ರಕಾರ ನಮ್ಮ ಫಾರೆಸ್ಟ್ ಇಲಾಖೆಯ ದೇವರಾಜ ಪಾಣ ಅವರು ಗಸ್ತು ಗಸ್ತು ಪಾಲಕರಾಗಿರುತ್ತಾರೆ. ಅವರನ್ನು ನಾನು ಕರೆಸಿ ಅವರನ್ನು ಈಗ ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಚಂದ ರೀತಿಯಲ್ಲಿ ಅದನ್ನು ಇದನ್ನು ರಕ್ಷಣೆ ಮಾಡಿದ್ದೇವೆ. ಅದಕ್ಕೆ ಸುಮಾರು ಒಂದು ಎರಡು ವರ್ಷ ಆಗಿದ್ದಿರ್ಬೋದು ಹೇಳ್ತಾರೆ. ಅದು ಯಾಕಂತ ಹೇಳಿದರೆ ಇದು ಪೆಟ್ಟಾದ ಕಾರಣ ಅದು ನಮಗೆ ಹಿಡಿಯಲು ಸಿಕ್ಕಿದೆ, ಇಲ್ಲದಿದ್ದರೆ ಅದು ನಮಗೆ ಹಿಡಿಯಲು ಸಿಗುವುದಿಲ್ಲ. ಈಗ ಅದನ್ನು ಅವರು ಅರಣ್ಯ ಇಲಾಖೆಗೆ ತಗೊಂಡೋಗಿ ಅದಕ್ಕೆ ಚಿಕಿತ್ಸೆಯನ್ನು ಪಡಿಸಿ ಅದನ್ನು ಅದರ ಹತ್ತಿರದ ಟ್ರೀ ಪಾರ್ಕು ಅಲ್ಲಿ ಅವರು ಬಿಡ್ತಾರಂತ ಹೇಳಿದ್ದಾರೆ.